ಈ ಗೀತೆ ನಂತರ ನಮ್ಮ ತಂಡದ ಇನ್ನೋರ್ವ ನೃತ್ಯಗಾರ್ತಿಯನ್ನ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ಓಣೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನಮ್ಮ ಓಣೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ. ನನ್ನ ನಿನ್ನ ಸುಸ್ತಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಕ ನನಗ ಕಣ್ಣ ಹತ್ತೈತಿ. ನನ್ನ ನಿನ್ನ ಸುಸ್ತಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಗ ನನಗ ಕಣ್ಣ ಹತ್ತೈತಿ. ನಮ್ಮ ಓಣೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನಮ್ಮ ಓಣೆಗ ಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ. ನನ್ನ
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ನನ್ನ ಕಡಿಯಕ ಬೆನ್ನ ಹತ್ತೈತಿ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಕಣ್ಣ ಹತ್ತೈತಿ. ಹೊಡಿ ಮಸ್ತರ.
ಬಾರೋ.
ಹೌದು.
ಹೌದು.
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾನಿಲ್ದಾರ. ಅಡೆ ಅವಿ ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗಿಯರ ನೋಡತ್ತಾರ. ಹಗ್ಗ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿ ಗಂಡಕ ಗರತಿ, ದುಡ್ಡಿಗೆ ಮಾರಿದ ಪ್ರೀತಿ ಆಗಿ ಗಂಡಕ ಗರತಿ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಹೊಸ ಮಾಲ ಗಿಟ್ಟಿಯಾಗಿ ಮರೆತ ಹೋದೇನ.
ಏ ದುಡು ದುಡದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸ ಮಾಲ ಗೆದ್ದಿಯಾಗಿ ಮರೆತ ನಡೆದೇನ.
ಬಿಡಬೇಡ ಮಾಸ್ತರ್ ಹಡಿ. ಆಹಾ ಹಾ.
ಡಿಜೆ ಲಕ್ಷ್ಮೀ ಬಿಜಾಪುರ್.
ಕುಡು ಕುಡುದ ತೂತ ಬಿಟ್ಟವ ಕಳ್ಳ, ಹಿಡ್ಕೊಂಡ ಹಾದಿ ಮಾವನ ಬಳ್ಳ.
ಬಗಲವಾಡ ಡ್ಯಾನ್ಸ್.
ನಿನ್ನ ಚಚ್ಚಿ ಮಾಡಿ ತಿನ್ನಿಲ್ಲ ಕೂಳ, ಕಣ್ಣಾಗ ಚುಚ್ಚಿದಿ ಬಾರಿ ಮುಳ್ಳ.
ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡರ ಮದುವೆ. ಎಡಗಾಲ ಇಟ್ಟ ಹಾದಿ ಕಾಕನ ಎದಿಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಏ ಎಡಗಾಲ ಇಟ್ಟ ಹೋಗಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಹೌದು ಹೌದು. ಆಹಾ, ಏನು ಡ್ಯಾನ್ಸ್ ಹೊಡೋದು ಕಾಕಾನಿ. ಲಕ್ಷ್ಮಿ, ನಿಮ್ಮ ಮಾವ ಏನವ? ಏ ಮೈಕ್ ಕೊಡ್ರಣ, ಸೌಂಡ್ ಕೊಡ್ರಿ.
ಏ ಒಳ್ಳೆ ಮಾತಾಡ್ತಾಳ ತಡ್ರಿ ಆಕಿ ಮಾವುಗಳ ಬಗ್ಗೆ.
ಅವೇ ನಿಮ್ಮ ಮಾವ ನಾವ?
ಹೌದು, ನಮ್ಮ ಮಾವ ತ್ರಿಮೂರ್ತಿಗಳು ಅವರು.
ಮೂರು ಮಂದಿ ಮಾವಾರ
ಅದಕ್ಕೆ ಒಬ್ರಿಗೆ ಚಡ್ತಾಗಿ ಆತರ ತಿಂಡಿಲೆ ಡ್ಯಾನ್ಸ್ ಮಾಡತ್ತಾರ.
ಅಂದ್ರ ಬ್ರಹ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ನೈ ಮೂರು.
ಹಾ ಹೌದು ಹೌದು ಹೌದು.
ಅಭಿ ಆ ಮಹೇಶ್ವರ ಬ್ರಹ್ಮ ಇದು ಬ್ರಹ್ಮ ವಿಷ್ಣುನ ಕಿಡ ಮಹೇಶ್ವರನ ಬಾ ಸ್ಟ್ರಾಂಗ್ ಅದಾನ.
ಹಾ, ಆ ಮೂರು ಮಂದಿ ಎದ್ದು ತಗೋರಿ ಒಂದ್ ಸ್ವಲ್ಪ.
ಏ ಅಣ್ಣ ಎದ್ ನಿಂತ್ಕೋರಿ, ನಿಮಗೆ ಕೊಡ್ತಾಳ ಚಪ್ಪಾಳಿ ಚಪ್ಪಾಳಿ.
ಇನ್ನಾಗ ಡ್ಯಾನ್ಸ್ ಮಾಡಿದ್ರಲ್ಲ, ಏನದು? ಓ ಚಪ್ಪಾಳೆ. ಯಾಕಂದ್ರ ಸಖತ್ತಾಗಿ ತಿಂಡಿಲೆ ಡ್ಯಾನ್ಸ್ ಮಾಡಿರಿ.
ಅವಿ ಒಟ್ಟ ಮುಧೋಳ ತಾಲೂಕ್ನ ತಿಂಡಿ ಬೈಕ್ ಮಾತಾಡಬೇಡ,
ಹಾ, ಅಯ್ಯೋ ಯಾಕೋ ಅటు ಚಂದಾಗಿ ಡ್ಯಾನ್ಸ್ ಮಾಡಿರ ಅಂತ ಹೇಳಾತೀನಿ ನಾ.
ನಿನಗ್ ಗೊತ್ತಿಲ್ಲ ಬ್ಯಾಡ.
ಯಾಕ?
ಮಾವ ಅಂದಾರ ಯಾರನ್ನೂ ಬಿಟ್ಟಿಲ್ಲ ಇವರು.
ಅಯ್ಯೋ ಹಾ,
ಅವಿ ನಿಮ್ಮ ಮಾವಂದ ಮೂಗ ಹಿಂಗೈತಿ,
ಅಯ್ಯೋ ಮಾಮ, ನಿನ್ನ ಮೂಗ ಇಟ್ಟು ಚಂದ ಐತಿ.
ಇನ್ನು ಅದನ್ನ ನೋಡ್ಬೇಕು ನೀ. ಮನಸ್ಸು ಮನಸ್ಸು ಏ
ಅಯ್ಯೋ ಮನಸ್ಸು ದೊಡ್ಡದೈತಿ ಮಾವಂದ.
ಅಯ್ಯ ನೋಡಿ ಇಲ್ಲ, ಓ ರಗಸಿ ಬಾಗ್ಲಾಗಿ ಐತಿ.
ಹಾ ಹೌದು, ಮನಸ್ಸು ಮನಸ್ಸು ನಮ್ದು.
ಅಪ್ಪಿ ಇಬ್ರು ಮ್ಯಾಚಿಂಗ್ ಡ್ರೆಸ್ ಹಾಕಿರ್ಲಿ ಇವತ್ತ.
ಹಾ
ಏ ಕಾಕ ಒಂದಿಟ್ಟು ಎದ್ ನಿಂದ್ರಿ ನೀ, ಎಬಸ್ರಿ ಮ್ಯಾಕ್ ಎಬಸ್ರಿ.
ಹೌದು, ಮ್ಯಾಚಿಂಗ್ ಡ್ರೆಸ್ ಹಾಕಿ. ಮಾವ ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರ, ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರ ನಾನ ಬಂದು ಬಿಡ್ತೀನಿ ನೋಡು.
ಆ ಅವಿ ಬ್ಯಾಡ, ನೀ ತೆಳಗಿಳಿದ್ರು ಹೋದ್ರ ಹೊಳ್ಳಿ ಮ್ಯಾಗ ಬರೋದಿಲ್ಲ ನೀ.
ಯಾಕ ಮಾವ ಎದ್ದು ನಿಂದ್ರು?
ನೀ ನೋಡಿಲೆ ಈಗ ಬರೀ ಅಲ್ಲಿ ಆಟ ಮೂರು ಮಂದಿ ಮಾವರಾಗ್ಯಾರ, ಕೆಳಗಿಳಿದ್ರಿ ಇವ್ರು ಹೊಸರು ಮಾವರ ಹಾಕಾರ.
ಹಾ ಹಾ, ಅಯ್ಯ ನಮ್ಮ ಅಣ್ಣಂದ್ರ ಇವ್ರು ಮಾವ ಅಂತ ಯಾರು ಹೇಳ್ಯಾರ? ಮಾವ ಮೂರ್ ಮಂದಿ.
ಅಪ್ಪಿ ನಿಮ್ಮ ಮಾವಂದು ಬ್ರ್ಯಾಂಡ್ ಯಾವ್ದು ಕೇಳ.
ಮಾವ ನಿಂದು ಬ್ರ್ಯಾಂಡ್ ಯಾವುದು? ಓ ಒರಿಜಿನಲ್ ಚಾಯ್ಸ್.
ಹಾ ಕುಡಕ್ರಂದೇನ?
ಅಯ್ಯೋ ಕುಡುಕ್ರಲ್ಲಿ ಜಾಸ್ತಿ ನವಿಲ್ ಬರ್ತದೆ.
ಏಯ್ ನಿನ್ನ ಅವನು ಕುಡಕಂದೆ ಅಂದ್ರೆ ಹೆಡಕ್ ಮರಿ ಹಂಗ ಬಡುತ್ತೇನೆ ನಿನ್ನ.
ಅಯ್ಯೋ ಕುಡುಕಲ್ಲ ಮತ್ತೇನ್ ಅನ್ಬೇಕ್ರಿ ನಿಮಗ?
ಮದ್ಯ ಪ್ರೇಮಿಗಳ ಅನ್ಬೇಕು.
ಅಯ್ಯೋ ಇವ್ರು ಬಿಲ್ಡಪ್ ಬೇರೆ ಕೇಳು.
ಅವಿ ನೀ ಕುಡಿದಲ್ಲ
ಹಾ ಅಯ್ಯೋ ನಾ ಕುಡಂಗಿಲ್ಲ, ನಾ ಹಾಲು ಕುಡಿತೀನಿ ನಾ ಮೂರ್ ಟೈಮ್.
ಮುತ್ತಣ್ಣ?
ಈ ವಯಸ್ಸಿನಾಗ ಹಾಲು ಕುಡಿತಾಳ ಆಕೆ?
ಏ ಅವಲ್ಲ, ಎಮ್ಮಿ ಹಾಲ ಶಕ್ತಿ ಬರ್ಲಿ ಅಂತ.
ಎಮ್ಮೆ ಹಾಲು ಕುಡಿ ಭಾಳ ಚಲೋ.
ಯಾಕ?
ಎಮ್ಮೆ ಹಾಲು ಎಮ್ಮೆ ಪಿಚ್ ಬಿಟ್ಟು ಕೂಡ್ಲೆ ಎಲ್ಲಿ ಗೊತ್ತು ಗೊತ್ತನ? ಅದ ಹಲಗಲ್ಲಿ ಊರಿಂದ ಅಡ್ಡಾಡಿ ಬಂದಿರುತ್ತದ.
ಎಲ್ಲಿ? ಏ ಇಲ್ಲ, ಅದು ವಿಟಮಿನ್ ಸಿ ವಿಟಮಿನ್ ಡಿ ಅಂತ ಇರುತ್ತೆ.
ಏಯ್ ನಿಮ್ಮ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹೌದ್ರಿ. ಹಾ, ಹಾಲು ಕುಡಿತೀನಿ.
ಆ ಲೈಟಿಂಗ್ ಕಂಬ ಅಳಿಗಾಡ್ಸ,
ಏ ಹಂಗೆ ಅಳಗಾಡ್ಸಕ್ ಬರ್ತೈತ್ರಿ ನಿಮ್?
ನಿಮ್ಮ ಮಂದಿ ಅಷ್ಟು ಕರ್ಕೊಂಡು ಅಳಿಗಾಡ್ಸ ನೋಡೋಣ.
ಆಯ ನೀವು ಅಳಗಾಡಿಸ್ತೀರನು?
ನಮ್ಮ ಕಾಕ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ ಮಂದಿ ಸಾಕ ಹತ್ತತ್ತು ಕಂಬ ಅಳಿಗಾಡಿಸ್ತಾರ ಅವ್ರು.
ಅಯ್ಯ ಆಟವ್ರ ಬಾಹುಬಲಿ ಇದ್ರಿ.
ಏಯ್ ನಿಮ್ಮ ಅವನ ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಒರಿಜಿನಲ್ ಸೈಜ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಹಾ, ಅಯ್ಯ ಗೊತ್ತೈತೆ, ಅದಕ್ಕೆ ಕುಡುಕ್ರು ಅಂತ ಅನ್ನೋದು.
ಏಯ್ ನಿಮ್ಮ ಅವನು ಕುಡ್ದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರುದಿಲ್ಲ.
ಹಾ, ಏ ಹಂಗ್ಯಾಂಗ ಬರಂಗಿಲ್ಲ, ಹಂಗ್ಯಾಂಗ ಬರಂಗಿಲ್ಲ.
ಅಪ್ಪಿ ಮೊದಲ ಟೈಟ್ ಆಗಿರ್ತೀವಿ,
ಹಾ, ಅಯ್ಯೋ ಮೊದಲ ಟೈಟ್ ಆಗಿರ್ತೀರಿ ನೀವು.
ಮ್ಯಾಗ್ ಬೀಸ್ ಸತ್ತಿಗೆತ್ರ.
ಅಯ್ಯೋ ಹೌದಾ? ನೀನು ನಾನ್ ನೋಡಕ್ ಬಂದಿಯೋ ಅವನ ನೋಡಕ್ ಬಂದಿಯೋ? ಹೇಳ್ಕರ ಹೇಳ್ಬೇಕು ನೀ. ಅಯ್ಯೋ ನಗಬೇಡ ನೀ, ನಾಚ್ಕೋಬೇಡ, ನಾ ಇದೀನಿ.
ಏಯ್ ನಿಮ್ಮ ಅವನ ಪಾಪ ಅವಿ ನನ್ನ ಬರ್ತಡೇ ದಿನ ರಾತ್ರಿ ಎರಡು ಗಂಟೆಗೆ ಡೈರೆಕ್ಟ್ ನೇರವಾಗಿ ಬಿಜಾಪುರದಾಗ ಆರ್ ಟಿ ಆಫೀಸ್ ಬಂದು ವಿಶ್ ಮಾಡೋಗೈತೆ ಪಾಪ ಅವಿ. ಅಣ್ಣ ನಮ್ಮೂರು ಹಲಗಲಿ ಅಣ್ಣ, ನೀವು ಬರತ್ತೀರಿ ನಮ್ಮೂರಿಗೆ ಅವತ್ತ ಹೇಳ ಹಾಕಿ ನನಗೆ.
ಅಯ್ಯೋ ಹೌದಾ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಯೂಟ್ಯೂಬ್ ಸ್ಟಾರ್ ಕ್ವೀನ್ ಲೇಡಿಗೆ.
ಅಯ್ಯೋ ನನಗ ಅಂದ್ರ ನಾನ್ ನೋಡಕ್ ಬಂದಿಲ್ಲ ನೀ.
ಮೈಕ್ ಟೈಲ್ ಅವಿ, ನಿನ್ನ ಹೆಸರೇನಪ್ಪಾಜಿ?
ನೈನ.
ಈಕೇನಾಗ್ಬೇಕು ನಿನಗ?
ಲಕ್ಷ್ಮಿ ಅಕ್ಕ.
ಏನಾಗ್ಬೇಕಂತ ಕೇಳಿದ್ನ.
ಅಕ್ಕ ಬೇಕಲ್ಲ.
ಅಕ್ಕ ನೀಕಿ ಹ್ಮ್
ಹೌದೌದು,
ಅಕ್ಕನ ಮಕ್ಕ ನೋಡಿ ಅನ್ನ
ಚಂದ ಐತೆನ?
ಏನು ಚಂದ ಐತ, ತೋತ ಡಬರಿ ಆಗೈತಿ.
ನಮ್ಮ ಅಕ್ಕಗೆ ಏನಾಗೈತೆನ?
ಅವಿ ನಿಮ್ಮ ಅಕ್ಕ ಇಲ್ಲಿರೋದು ಇಂಪಾರ್ಟೆಂಟ್ ಅಲ್ಲ, ಚಂದ ಇಲ್ಲಿ ಇಲ್ಲಿರೋದು ಇಂಪಾರ್ಟೆಂಟ್ ಆಕೈತಿ.
ಎಲ್ಲ ಚಲೋ ಅದ ತಗೋ ನಮ್ಮ ಅಕ್ಕ.
ಎಲ್ಲ ಚಲೋ ಇದ್ದವ ಕೆಟ್ಟಿರ್ತಾವ. ಏ ಸುಳ್ಳು ಅಲ್ಲ, ಮತ್ತೆ ಅಬ್ಸರ್ವ್ ಮಾಡ್ರಿ ನೀವು, ಎಲ್ಲ ಚಲೋ ಇದ್ದಿದ್ವ ಕೆಟ್ಟಿರ್ತಾವ.
ಅಣ್ಣ.
ನೈನಾ ನೈನಾ
ಹಾ ಅಣ್ಣ. ಹಾ ಹೇಳ.
ಇದವ್ರನ ಯಾರ್ಯಾರು ಬಂದ್ರ ಕಾರ್ಯಕ್ರಮಕ್ಕ?
ಹಾ ಅಣ್ಣ. ಲಕ್ಷ್ಮಿ ಅಕ್ಕ.
ಏಯ್ ನಮ್ಮ ಅಲ್ಲ, ನಿಮ್ಮ ಮನ್ಯಾಗ ಯಾರು ಬಂದಾರ ಹೇಳ.
ನಮ್ಮ ಮನ್ಯಾಗ ಎಲ್ಲಾರು ಬಂದಾರ.
ಆತ ಹೊಳ ಅಬೌಟ್ ಟರ್ನ್. ನಿಮ್ಮ ಮಮ್ಮಿ ಡ್ಯಾಡಿ ಪಪ್ಪ ಯಾರ್ಯಾರು ಬಂದಾರ?
ನಮ್ಮ ಅವ್ವ, ನಮ್ಮ ಅಕ್ಕ, ಮತ್ತೆ ಎಲ್ಲಾರು ನಮ್ಮ ಅಕ್ಕಗಳು, ನಮ್ಮ ಅಣ್ಣನ ಹೆಂಡ್ರು ಎಲ್ಲಾರು ಬಂದಾರ.
ಅಯ್ಯೋ ಯವ್ವ, ನಿನಗ ನಾ ಮನ್ಯಾನಾರ ನಾಟಕ ಕೇಳಿನ, ಇಡೀ ಅವ್ರ ಮಂದಿನ ಹೇಳಕೈತಿ ಅಲ್ಲಿ.
ಹಾ, ಎಲ್ಲಾರು ಬಂದಾರ. ಮನೆನಾರ ಅಷ್ಟು ಮಂದಿ ಅದಾರೇನು?
ಎಲ್ಲಿ ಯವ್ವ ಇವ್ರ ಮಮ್ಮಿ ಎಲ್ಲಿದ್ರ ಕೈ ಎತ್ರಿ.
ಅಲ್ಲಿ ಅದ ಇಲ್ಲ, ಅಲ್ಲಿ ಅಲ್ಲ.
ಎಲ್ಲಿ? ಹಾ ಈರಣ್ಣನ ಗುಡಿ ಕಾಟಿಗೆ.
ಹಾ ಅಲ್ಲ.
ಪುಣ್ಯ ಬರ್ಲಿವ ಲಕ್ಷ್ಮೀನ, ನೀನು ಕುಂದ್ರ ಬಾವಿ ಬರ್ಲಿ ಒಂದ್ಸ.
ಬಾಕ.
ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತಿ.
ಹೌದಣ್ಣ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ವಿಜಯಪುರದ ನಮ್ಮ ತೇಜು ಅವರ ಒಂದು ಅದ್ಭುತವಾದ ನೃತ್ಯ ತಾವೆಲ್ಲರೂ ಕೂಡ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ. ಅಣ್ಣ ಇದೇನ? ನನ್ನ ಜೀವ ಜ್ಯೋತಿ, ನನ್ನ ಮರದ ಗಂಗಿರತಿ, ಅಂತಾದ ಏನಿತ ಪ್ರೀತ್ಯಾಗ ಕೊರತಿ, ಕೈ ಬಿಟ್ಟ ಹಚ್ಚಿರಿ ಗೆಳತಿ ನಿನ್ನ ಚಿಂತಿ, ದೂರಾದರ ನನ್ನ ಜೀವ ಹೊಕ್ಕೈತಿ. ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ, ತಾಯಿ ನನಗ ಏನ ಕಡಿಮೆ ಮಾಡಲೆ, ಜೀವ ಇಟ್ಟ ಕೂತಾರ ನನ್ನ ಮ್ಯಾಲ, ಬಿದ್ದ ಹಾಳಾದ ನಾನಿನ ಹಿಂಬಾಲ, ನಿನ್ನ ಬಿಟ್ಟ ಬ್ಯಾರೆ ಮ್ಯಾಲ ಒಟ್ಟ ಮನಸ್ಸಿಲ್ಲ, ಮನಸಾರೆ ಮಾತಾಡ, ಮನಸಾರೆ ಮಾತಾಡ, ನೆನಪದ ಫೋನ ಮಾಡ, ಹಳಿ ಗೆಳೆಯನ ಮರಿಬ್ಯಾಡ ಮರಿಬ್ಯಾಡ. ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ, ನನ್ನ ಮರದ ಹಂಗಿರತಿ, ಅಂತಾದ ಏನಿತ ಪ್ರೀತ್ಯಾಗ ಕೊರತಿ, ಕೈ ಬಿಟ್ಟ ಹಚ್ಚಿರಿ ಗೆಳತಿ ನಿನ್ನ ಚಿಂತಿ, ದೂರಾದರ ನನ್ನ ಜೀವ ಹೊಕ್ಕೈತಿ. ಹೇಳ್ತಾ.
ಅಣ್ಣ.